ಎಸ್ಎಸ್ಎಲ್ಸಿ ಫಲಿತಾಂಶ ಕೊಡಗು ಜಿಲ್ಲೆಗೆ ನಾಲ್ಕನೇ ಸ್ಥಾನ, ಶೇಕಡ ತೊಂಬತ್ತೊಂದು ಪಾಯಿಂಟ್ ಎರಡು ನಾಲ್ಕರಷ್ಟು ವಿದ್ಯಾರ್ಥಿಗಳು ತೇರ್ಗಡೆ. ಕೊಡಗು ಜಿಲ್ಲೆಯಲ್ಲಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದ ಐದು ಸಾವಿರದ ಒಂಬೈನೂರ ಐದು ವಿದ್ಯಾರ್ಥಿಗಳಲ್ಲಿ ಐದು ಸಾವಿರದ ಮುನ್ನೂರ ತೊಂಬತ್ಮೂರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇಕಡ ತೊಂಬತ್ತೊಂದು ಪಾಯಿಂಟ್ ಎರಡು ನಾಲ್ಕರಷ್ಟು ಫಲಿತಾಂಶ ಬಂದಿದೆ. ಇವರಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಹಾಜರಾದ ಎರಡು ಸಾವಿರದ ಎಂಟುನೂರ ಐವತ್ತೊಂಬತ್ತು ಬಾಲಕರಲ್ಲಿ ಎರಡು ಸಾವಿರದ ಐನೂರ ಮೂವತ್ತೊಂದು ಬಾಲಕರು ಉತ್ತೀರ್ಣರಾಗಿದ್ದು ಶೇಕಡ ಎಂಬತ್ತೆಂಟು ಪಾಯಿಂಟ್ ಐದು ಮೂರರಷ್ಟು ಫಲಿತಾಂಶ ಪಡೆದಿದ್ದಾರೆ. ಹಾಗೆಯೇ ಪರೀಕ್ಷೆಗೆ ಹಾಜರಾದ ಮೂರು ಸಾವಿರದ ನಲವತ್ತಾರು ಬಾಲಕಿಯರಲ್ಲಿ ಎರಡು ಸಾವಿರದ ಎಂಟುನೂರ ಅರವತ್ತೆರಡು ಬಾಲಕಿಯರು ಉತ್ತೀರ್ಣರಾಗಿ ಶೇಕಡ ತೊಂಬತ್ಮೂರು ಪಾಯಿಂಟ್ ಒಂಬತ್ತು ಆರರಷ್ಟು ಫಲಿತಾಂಶ ಪಡೆದಿದ್ದಾರೆ. ಜಿಲ್ಲೆಯ ಇಪ್ಪತ್ತೇಳು ಪರೀಕ್ಷಾ ಕೇಂದ್ರಗಳಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ನಡೆದಿದ್ದು, ಈ ಬಾರಿ ವೆಬ್ ಕಾಸ್ಟಿಂಗ್ ಮೂಲಕ ಪರೀಕ್ಷೆ ನಡೆದಿರುವುದು ವಿಶೇಷವಾಗಿದೆ. ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು: ಕುಶಾಲನಗರ ಫಾತಿಮಾ ಕಾನ್ವೆಂಟ್ ಪ್ರೌಢಶಾಲೆಯ ಸಿರಿ ಎಂ ಆರುನೂರ ಇಪ್ಪತ್ತೆರಡು ಅಂಕ ಪಡೆದು ಪ್ರಥಮ ಸ್ಥಾನ ಗಳಿಸಿದರೆ, ಎನ್ಸಿ ತೇಜಸ್ವಿನಿ ಆರುನೂರ ಇಪ್ಪತ್ತು ಅಂಕ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ವಿರಾಜಪೇಟೆ ತಾಲೂಕು ಕಳತ್ಮಾಡು ಲಯನ್ಸ್ ಪ್ರೌಢಶಾಲೆಯ ಕೆಡಿ ದಕ್ಷಿತಾ ಆರುನೂರ ಹತ್ತೊಂಬತ್ತು ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾರೆ.